ಸರ್ವರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ಕೆ ಶೋಭಾ ರಕ್ಷಿತ್. ಈ ದಿನ ಕನ್ನಡ ಕವಿಗುಚ್ಛ ಇವರು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರದ ಉದ್ಘಾಟನಾ ನಿಮಿತ್ತ ಆಯೋಜಿಸಿರುವ ಯೂಟ್ಯೂಬ್ ಕವನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾ ಇದ್ದೇನೆ. ನೀಡಲಾಗಿರುವ ದತ್ತ ಸಾಲು ರಾಮ ನಿನ್ನೊಲುಮೆಯಿಂದ. ನನ್ನ ಕವನದ ಶೀರ್ಷಿಕೆ ಶ್ರೀರಾಮ. ಶ್ರೀರಾಮ ನಿನ್ನೊಲುಮೆಯಿಂದಲೀ ಭಕ್ತ ವೃಂದವು ಪಾವನ, ನಿನ್ನ ಚರಣಗಳಿಗೆ ಸಹಸ್ರ ಪ್ರಣಾಮ. ಕಾಮಕ್ರೋಧಾದಿ ಷಡ್ವರ್ಗಗಳ ಗೆದ್ದಿರುವ ಮಹಾಕಾವ್ಯ, ಅನುಪಮ ತ್ಯಾಗಿ ಸರಿಸಾಟಿ ನಿನಗಾರು ಪುರುಷೋತ್ತಮ. ದಶರಥ ನಂದನ ಪಿತೃವಾಕ್ಯ ಪರಿಪಾಲಕ, ಸರ್ವ ಪಾಪಹರ ಜಾನಕೀ ವಲ್ಲಭ ಮಹಾಮಹಿಮ. ವಶವಾಗದೆ ವಿಷವಾಗಲು ರಾಜವೈಭೋಗ, ಧಿಕ್ಕರಿಸಿ ನಡೆದೆ ಹಾಕಿ ಸ್ವಹಿತಕ್ಕೆ ವಿರಾಮ. ಲಕ್ಷ್ಮಣನ ಜೊತೆಯಾಗಿ ಪತ್ನಿಯೊಡಗೂಡಿ ಕಳೆಯುತ್ತಿರಲು ಬದುಕವನವಾಸದಲ್ಲಿ, ಅಕ್ಷಯವಾದವೇ ದುಗುಡ ದುಮ್ಮಾನಗಳು ದುರುಳ ರಾವಣನು ನುಸುಳಲು ಕುಯುಕ್ತಿಯಲಿ. ಸೀತಾಮಾತೆಯ ಅಪಹರಣದ ಕಾಲದಲ್ಲಿ ನೆರವಾದನೆ ಬಂಟ ಹನುಮಂತನು, ಗಾತಾಳಿ ದಶಕಂಠನೊಡನೆ ಕಣಕ್ಕಿಳಿದು ಸಾರಿದೆ ಧರ್ಮಯುದ್ಧದಲ್ಲಿ ವಿಜಯವನು. ಆರಾಧಿಸುವ ಸಮಸ್ತರಿಗೆ ಪರಮಾತ್ಮನಾದೆ, ಪ್ರಜೆಗಳ ಮನದಿಂಗಿತವನ್ನರಿತು ಮಾದರಿಯಾದೆ. ವಿರಾಜಿಸಿದೆ ಮನೆ ಮನಗಳಲ್ಲಿ ಧ್ರುವತಾರೆಯಂತೆ, ಸತ್ಪುರುಷನೆಂಬ ಬಿರುದಾಂಕಿತನಾಗಿ ಜಗದ್ವಿಖ್ಯಾತನಾದೆ. ಅವಕಾಶವನ್ನಿತ್ತ ಕನ್ನಡ ಕವಿಗುಚ್ಛ ಬಳಗಕ್ಕೆ ಧನ್ಯವಾದಗಳು. ಸರ್ವರಿಗೂ ಧನ್ಯವಾದಗಳು.